ನಮಸ್ಕಾರ, ನಾನು ಡಾಕ್ಟರ್ HS Satyanarayana, ಬೆಂಗಳೂರಿನಿಂದ ಬಂದೆ. ಶಿಶಿರಂಜನ್ ಅವರ ನವಭಾರತ ಜನನಿಯ ತನುಜಾತೆ ಅನ್ನೋ ಈ ಅವರ 6ನೇ ಕಾವನ ಸಂಕಲನ ಇವತ್ತು ಬಿಡುಗಡೆ ಆಗಿದೆ. ಇದು ಬಹಳ ಸಂತೋಷದ ವಿಚಾರ. ಯಾಕಂದರೆ ಯುವ ಕವಿಗಳು ಕಾವ್ಯವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಅದರಲ್ಲಿ ತೊಡಗಿರುವಂಥದ್ದು, ಪುಸ್ತಕ ಪ್ರಕಟಣೆಗೆ ಉತ್ಸಾಹಿಗಳಾಗಿರುವಂಥದ್ದು ಭಾಳ ಸಂತೋಷದ ಸಂಗತಿ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಅಂತ ನಾನು ಭಾವಿಸ್ತೀನಿ. ವಿಶೇಷವಾಗಿ ಈ ಕವಿತೆಯಲ್ಲಿ ತಮ್ಮದೇ ಆದ ಒಂದು ಸ್ವೋಪಜ್ಞ ದಾರಿಯನ್ನು ಶಿಶಿರಂಜನ್ ಅವರು ಕಂಡುಕೊಂಡಿದ್ದಾರೆ. ತುಂಬ ಸರಳವಾದ ಮಾತುಗಳಲ್ಲಿ ಬರೆದಾಗ ಓದುಗರ ನೆನಪಿನಲ್ಲಿ ಉಳಿಯುತ್ತೆ, ಅವ್ರ ಎದೆಗಿಳಿಯುತ್ತೆ ಅನ್ನೋ ತಿಳುವಳಿಕೆಯಿಂದ ಈ ಕವಿತೆಯನ್ನು ಬರೆದಿದ್ದಾರೆ. ಅವ್ರಿಗೆ ತಮ್ಮ ಕಾವ್ಯ ರಚನೆಯ ಆಶಯ ಮತ್ತು ಉದ್ದೇಶ ತುಂಬ ಚೆನ್ನಾಗಿ ಗೊತ್ತಿದೆ. ಸಮಾಜದ ಎಲ್ಲ ಒಳಿತಿಗೂ ಕೆಡುಕಿಗೂ ಕವಿಯಾದವನು ದನಿಯಾಗಬೇಕು, ಒಂದು ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋ ಆಶಯ ಈ ಕವಿತೆಗಳ ಹಿಂದೆ ಕಾಣುತ್ತೆ. ಹಾಗಾಗಿ ನಾನು ಭಾಳ ಸಂತೋಷದಿಂದ ಇವತ್ತು ಈ ಪುಸ್ತಕ ಬಿಡುಗಡೆಗೆ ಬಂದೆ. ಭಾಳ ಸಂತೋಷದಿಂದ ಆ ಕೃತಿಯನ್ನು ಪರಿಚಯಿಸಿದ್ದೀನಿ. ನೀವೆಲ್ಲ ಆ ಕೃತಿಯನ್ನು ಓದಿ ನಮ್ಮ ಯುವ ಕವಿಯನ್ನು ಪ್ರೋತ್ಸಾಹಿಸಲಿ ಅಂತೇಳಿ ನಾನು ಹಾರೈಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಗೇಶ್ ತಳವಾರ್ ಅವರು ರಚನೆ ಮಾಡಿದಂಥ ಚಿಮಣಿ ಬೆಳಕಿನ ಬದುಕು ಅನ್ನುವಂಥ ಒಂದು ನಾಟಕ ಕೃತಿ. ಈ ನಾಟಕ ರೂಪುಗೊಳ್ಳೋದಕ್ಕೆ ಕಾರಣ ಆದದ್ದು ಅವರದೇ ಆದ ಒಂದು ಕಥಾ ಸಂಕಲನ ಅಂತ. ನಾಗೇಶ್ ತಳವಾರ್ ಅವರು ಕಿರಿಯ ತಲೆಮಾರಿನ ಒಬ್ಬ ಲೇಖಕ. ಈಗಾಗಲೇ ಒಂದು ಕಾದಂಬರಿ, ದಂದುಗ ಅನ್ನುವಂಥ ಕಾದಂಬರಿ, ಅವ್ವ ಮತ್ತು ಸೈಕಲ್ ಅನ್ನುವಂಥ ಒಂದು ಕಥಾ ಸಂಕಲನ ಬಿಡುಗಡೆ ಮಾಡಿರುವಂತಹ, ಆ ಮೂಲಕ ಸಾಹಿತ್ಯ ಕ್ಷೇತ್ರವನ್ನು ಪ್ರವೇಶಿಸಿರುವ ನಾಗೇಶ್ ತಳವಾರ್ ಅವರು ಇದೀಗ ಅವ್ವ ಮತ್ತು ಸೈಕಲ್ ಕಥಾ ಸಂಕಲನದ ಒಂದು ಕಥೆಯಾದ ಕಾಡು ಕಥೆಯನ್ನೇ ನಾಟಕ ರೂಪಕ್ಕೆ ಪರಿವರ್ತಿಸಿದಂಥ ಒಂದು ಕೃತಿ ಇವತ್ತು ಬಿಡುಗಡೆ ಆಯಿತು. ಇದ್ರ ವಿಶೇಷ ಏನು ಅಂತಂದರೆ, ಇದು ಮೊದಲು ರಂಗಪ್ರಯೋಗ ಆಗಿ ಆನಂತರದಲ್ಲಿ ಕೃತಿಯಾಗಿ ಪ್ರಕಟಗೊಂಡಿರುವಂಥದ್ದು. ನಾವು ಸಾಮಾಜಿಕ ನಾಗರಿಕರೇ ಒಂದು ನಮ್ಮ ಸಮಸ್ಯೆಗಳನ್ನೇ ನಿರಂತರವಾಗಿ ನಾವು ಮಾತಾಡ್ತಾ ಇರ್ತೀವಿ. ಆದರೆ ನಮ್ಮ ಜೊತೆ ಜೀವಿಗಳಾದಂತಹ ಕಾಡಿನ ಅಕ್ಕಪಕ್ಕದಲ್ಲಿ ಕಾಡು ಜನಾಂಗ, ಅಲೆಮಾರಿ ಜನಾಂಗದ ಬಗ್ಗೆ ಈ ನಾಗರಿಕ ಸಮಾಜ ಸದಾ ಒಂದು ನಿರ್ಲಕ್ಷ್ಯವನ್ನು ತೋರ್ತಾ ಬಂದಿರುವಂಥದ್ದನ್ನು ಬಹಳ ಮುಖ್ಯವಾಗಿ ಇಲ್ಲಿ ಎತ್ತಿ ತೋರಿಸ್ತಾ ಇದ್ದಾರೆ.
ನಾಗರಿಕ ಸಮಾಜ ಅವರನ್ನು ಪ್ರಾಣಿಗಿಂತಲೂ ಕೀಳಾಗಿ ನೋಡುವಂಥ ಒಂದು ಸ್ಥಿತಿಯನ್ನು ಇದು ಪರಿಚಯಿಸಿಕೊಡ್ತದೆ. ಅಂದರೆ ನಾಗರಿಕ ಸಮಾಜವನ್ನು, ಸರ್ಕಾರವನ್ನು ಮತ್ತು ಆಳುವ ವರ್ಗವನ್ನು ಇದು ಎಚ್ಚರಿಸುವಂಥ ರೀತಿಯಲ್ಲಿ ಈ ಕೃತಿ ರಚನೆ ಆಗಿರುವಂಥದ್ದು ಬಹಳ ಮುಖ್ಯವಾದದ್ದು. ಈ ಕಿರಿಯ ತಲೆಮಾರಿನ ಲೇಖಕರಲ್ಲಿ ಇರುವಂಥ ಈ ಎಚ್ಚರ ಇದು ಸಮಾಜವನ್ನು ಒಂದು ರೀತಿ ಜಾಗೃತಗೊಳಿಸುವಂಥ ಒಂದು ನೆಲೆಯನ್ನು ಇದು ಪಡ್ಕೊಂಡಿದೆ. ನಾಗೇಶ್ ತಳವಾರವರು ಈ ಕೃತಿಯ ಮೂಲಕ ಹಕ್ಕಿ ಪಿಕ್ಕಿ ಜನಾಂಗವೊಂದನ್ನು ಆಧಾರವಾಗಿಟ್ಟುಕೊಂಡು ಇಡೀ ಬುಡಕಟ್ಟು ಜನಾಂಗದ ಸಮಸ್ಯೆಗಳೇನು ಅನ್ನೋದನ್ನು ಬಹಳ ಮುಖ್ಯವಾಗಿ ಇಲ್ಲಿ ಮುನ್ನೆಲೆಗೆ ತರೋದಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಅವರ ಪ್ರಯತ್ನ ರಂಗದ ಮೂಲಕ ಯಶಸ್ವಿಯಾಗಿ ಈಗ ಪುಸ್ತಕ ರೂಪದಲ್ಲಿ ಬರ್ತಾ ಇದೆ. ಆದರೂ ಅದು ಮತ್ತೆ ರಂಗ ಪ್ರಯೋಗಗಳನ್ನು ಕಾಣಬೇಕು, ನಾಡಿನಾದ್ಯಂತ ಅದು ಪ್ರಸಾರ ಆಗಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ನಾಗೇಶ್ ತಳವಾರವರು ಇನ್ನೂ ಹೆಚ್ಚು ಹೆಚ್ಚು ಕೃತಿಗಳನ್ನು ಬರೀಲಿ ಮತ್ತು ಅವರ ಈ ಕೃತಿ ಯಶಸ್ಸನ್ನು ಮತ್ತಷ್ಟು ಯಶಸ್ಸನ್ನು ಪಡೀಲಿ ಅಂತ ಹಾರೈಸ್ತಾ ನಾನು ವಿರಮಿಸ್ತೇನೆ. ವಂದನೆಗಳು.
ಆತ್ಮೀಯರೇ, ಸ್ವಜನ್ಯ ಕಲಾವೇದಿಕೆ ಮೈಸೂರು ಹಾಗೂ ಮಾಧ್ಯಮ ರಂಗ ಫೌಂಡೇಶನ್ ಸಿಂದಗಿ ಸಹಯೋಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಎಸ್ ಶಿಶಿರಂಜನ್ ಶಿಶಿರ ಅವರ ನವಭಾರತ ಜನನಿಯ ತನುಜಾತೆ ಕವನ ಸಂಕಲನ ಹಾಗೂ ನಾಗೇಶ್ ತಳವಾರ ಅವರ ಚಿಮಣಿ ಬೆಳಕಿನ ಬದುಕು ನಾಟಕ ಬಹಳ ಸೊಗಸಾಗಿ ಆ ಎರಡು ಕೃತಿಗಳು ಕೂಡ ಇವತ್ತು ಲೋಕಾರ್ಪಣೆಗೊಂಡವು. ಹಾಗಾಗಿ ಇಂಥ ಯುವಕರು ಈಗಾಗಲೇ ಬೆಳಕಿಗೆ ಬರಬೇಕು ಅನ್ನೋ ದೃಷ್ಟಿಯಿಂದ ಮೈಸೂರಿನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಇವರಿರುವನ್ನು ಕೂಡ ಅಭಿನಂದಿಸಿ ಗೌರವ ಸಮರ್ಪಣೆಯನ್ನು ಮಾಡಿ ಮುಂದಿನ ಅವರ ಬದುಕಿನಲ್ಲಿ ಇಂಥ ಹಲವಾರು ಮೌಲ್ಯಯುತ ಕೃತಿಗಳನ್ನು ಹೊರತರುವಂಥ ಶಕ್ತಿ ಸಾಮರ್ಥ್ಯವನ್ನು ಆ ಭಗವಂತ ಅವರಿಗೆ ನೀಡಲಿ ಅಂತ ಹೇಳಿ ಆಶಿಸಿದರು. ಅಂತೆಯೇ ವೇದಿಕೆಯಲ್ಲಿ ಮೇಲಿರ್ತಕ್ಕಂಥ ಅಧ್ಯಕ್ಷರು ಹಾಗೂ ಬೇರೆ ಗಣ್ಯಾತಿ ಗಣ್ಯರ ಜೊತೆಗೆ ಅವರಿಬ್ಬರಿಗೆ ಸನ್ಮಾನವನ್ನು ಮಾಡಲಾಯಿತು. ಹೀಗೆ ಇದೊಂದು ಸಾಹಿತ್ಯ ಪರಿಷತ್ನಲ್ಲಾದಂಥ ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ರೀತಿಯ ಕಾರ್ಯಕ್ರಮಗಳು ಇಲ್ಲಿ ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ನಲ್ಲಿ ಬಹಳಷ್ಟು ನಡೀತಾನೆ ಇರ್ತವೆ. ಅಂಥದ್ರಲ್ಲಿ ಪುಸ್ತಕ ಬಿಡುಗಡೆ ಸಮಾರಂಭಗಳು ಇತ್ತೀಚೆಗೆ ಬಹಳಷ್ಟು ಆಗ್ತಾ ಇರೋದು ಒಂದು ಮನಸ್ಸಿಗೆ ಬಹಳ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಇತ್ತೀಚೆಗೆ ಬಹಳಷ್ಟು ಜನ ಓದುಗರ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಹಾಗಲ್ಲ. ಹತ್ತಾರು ಜನರು ಇರೋದ್ರಿಂದ, ಜನಸಂಖ್ಯೆ ಹೆಚ್ಚಿಗೆ ಇರೋದ್ರಿಂದ ಪುಸ್ತಕಗಳು ಬರ್ತಾ ಇದ್ದಾವೆ, ಹಾಗೆ ಓದುಗರ ಸಂಖ್ಯೆನೂ ಹೆಚ್ಚಿಗೆ ಆಗ್ತಾ ಇದೆ. ಏನೇ ಬೇರೆ ಬೇರೆ ಮಾಧ್ಯಮ ಇರಲಿ, ಇದ್ದರೂ ಕೂಡ ಪುಸ್ತಕಕ್ಕೆ ತನ್ನದೇ ಆದಂಥ ಒಂದು ಅಸ್ತಿತ್ವ ಇದೆ. ಆ ದೃಷ್ಟಿಕೋನದಲ್ಲಿ ಇಂಥ ಪುಸ್ತಕಗಳು ಇನ್ನೂ ಹೆಚ್ಚು ಬರಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ.